ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆಗಲೇ ನಾನು ವ್ಲಾಗ್ಗಳು ಹಾಕಿ 10 ದಿನ ಆಯಿತು. ಈ ನಡುವಿಂದ ವ್ಲಾಗ್ಗಳು ಹಾಕೋಕ್ಕಾಗಿರಲಿಲ್ಲ, ಒಂದು ಸ್ವಲ್ಪ ಕಾರಣಾಂತರಗಳಿಂದ ಹಾಕೋಕ್ಕಾಗಿರಲಿಲ್ಲ. ಅದಕ್ಕೆ ಇವತ್ತಿಂದ ಒಂದು ವ್ಲಾಗ್ನ ಮಾಡೋಣ ಅಂತ ಇವಾಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬಂದು ಶನಿವಾರ. ನಾನು ಶನಿವಾರ ಮಧ್ಯಾಹ್ನದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹುಡುಗರು ಸ್ಕೂಲ್ಗೆ ಹೋಗಿ ಬಂದಿದ್ರು. ಟೈಮು ಆಗಲೇ 2 ಗಂಟೆ ಆಗಿತ್ತು. ನಾವು ಇವತ್ತು ಮಧುಗಿರಿಗೆ ಹೋಗ್ಬೇಕಿತ್ತು. ನಾವು ಮಧುಗಿರಿಗೆ ಹೋಗೋಣ ಅಂತ ರೆಡಿ ಆಗಿದ್ವಿ. ಹುಡುಗರೆಲ್ಲ ಬರೋ ಅಷ್ಟರಲ್ಲಿ ಸ್ಕೂಲಿಂದ. ಇವಾಗ ಎಲ್ಲರಿಗೂ ಬಾಯ್ ಮಾಡಿ ನಾನು, ನಮ್ಮ ಮನೆಯವರು, ನನ್ನ ಮಗಳು ಮತ್ತು ನನ್ನ ಮಗ ಬೈಕಲ್ಲಿ ಹೊರಟ್ವಿ ಮಧುಗಿರಿಗೆ. ನಾವಿವತ್ತು ಹೊರಟಾಗೆ ಆಗಲೇ ಬಿಸಿಲು ಇರಲಿಲ್ಲ. ಇವತ್ತು ಫುಲ್ ಎಲ್ಲ ಮೋಡ, ಮಳೆ ಬರೋ ಥರ ಆಗಿತ್ತು. ಇಬ್ನಿನೂ ಬೀಳ್ತಾ ಇತ್ತು. ನಾನು ಅದಕ್ಕೆ ಮತ್ತೆ ಇನ್ನೆಲ್ಲೂ ವಿಡಿಯೋನ ಕಂಟಿನ್ಯೂ ಮಾಡಲಿಲ್ಲ. ಮಧುಗಿರಿ ಹತ್ತತ್ರ ಬಂದಾಗ ಒಂದು ಸ್ವಲ್ಪ ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಂಡೆ. ಇನ್ನು ಮತ್ತೆ ಮನೆಗೆ ಬಂದಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತಂತೂ ಫುಲ್ ಅಲ್ಲಿಂದ ದೊಡ್ಡಬಳ್ಳಾಪುರದಿಂದ ಮಧುಗಿರಿಗೆ ಬರೋ ಅಷ್ಟರಲ್ಲಿ ಫುಲ್ ಕೋಲ್ಡು ಮತ್ತು ಇಬ್ನಿ ಬೀಳ್ತಾನೆ ಇತ್ತು. ನಾವಿಲ್ಲಿಂದ ಬೈಕಲ್ಲಿ ಬೇರೆ ಹೋಗಿದ್ದು. ಇಲ್ಲಿಂದ ಅಲ್ಲಿಗೆ ಹೋಗೋ ಅಷ್ಟರಲ್ಲಿ ಫುಲ್ ಗಾಳಿ ಮತ್ತು ವೆದರ್ ಆ ಥರ ಇದ್ದಿದ್ದಕ್ಕೂ ಫುಲ್ ಜರ್ಕಿನ್ನು, ಸ್ವೆಟ್ರು ಎಲ್ಲ ಹಾಕೊಂಡಿದ್ರು. ಚಳಿ ಆಗ್ತಾನೆ ಇತ್ತು ಹೋಗೋವರೆಗೂ. ಇನ್ನು ನಾವು ಇಲ್ಲಿಗೆ ಬರೋ ಅಷ್ಟೊತ್ತಿಗೆ ಟೈಮ್ ಆಗಲೇ 3:30 4 ಗಂಟೆನೇ ಆಗಿತ್ತಲ್ಲ. ಆಮೇಲೆ ಮತ್ತೆ ಬಂದು ಇನ್ನು ಮನೆಯೆಲ್ಲ ಕ್ಲೀನ್ ಮಾಡೋದೇ ಇತ್ತು. ಆಮೇಲೆ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಇವತ್ತು ಬರೋದಕ್ಕೂ 2 ದಿನ ಮುಂಚೆ ಅಂದರೆ ಗುರುವಾರ ಬಂದಿದ್ದೆ. ಅವಾಗ ಬಂದು ಒಂದು ಸ್ವಲ್ಪ ಪಾತ್ರೆ ಎಲ್ಲ ಇಳಿಸಿ ತೊಳೆದು ಒಂದು ಸ್ವಲ್ಪ ಧೂಳೆಲ್ಲ ಕೊಡವಿ ಕ್ಲೀನ್ ಮಾಡೋಗಿದ್ದೆ ಮನೇನ. ಅದಕ್ಕೆ ಇವತ್ತು 4 ಗಂಟೆಗೆ ಬಂದ್ರೂ 4:45 ಅಷ್ಟೊತ್ತಿಗೆಲ್ಲ ಬೇಗ ಕೆಲಸನೇ ಎಲ್ಲ ಮಾಡಿದ್ದೆ. ಬಾಗಿಲು ಕಸ ಎಲ್ಲ ಗುಡಿಸಿ, ಬಾಗಿಲಿಗೂ ನೀರು ಹಾಕಿ, ಸ್ವಲ್ಪ ಬಟ್ಟೆ ಇದ್ದವೆಲ್ಲ ಒಗ್ದಾಕಿ, ತಾರಸಿ ಮೇಲೂ ಎಲ್ಲ ತೊಳೆದಿರ್ಲಿಲ್ಲ. ತಾರಸಿ ಮೇಲೆಲ್ಲ ತೊಳೆದು, ಮೆಟ್ಲುಗಳು ಎಲ್ಲ ತೊಳ್ಕೊಂಬಂದು, ಒಳಗೆಲ್ಲ ನೀಟಾಗಿ ಎತ್ತಿಕ್ಕಿ, ಪಾತ್ರೆಗಳೆಲ್ಲ ಜೋಡಿಸಿ, ಕಸ ಗುಡಿಸಿ, ನೆಲ ಎಲ್ಲ ಒರೆಸಿ, ಅಡುಗೆ ಮನೆಯೂ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡೆ. ಗುರುವಾರ ಬಂದಾಗ್ಲೇ ದೇವ್ರ ಪಾತ್ರೆ ಎಲ್ಲ ತೊಳೆದು ದೇವ್ರ ಫೋಟೋ ಎಲ್ಲ ಒರೆಸಿಟ್ಟೋಗಿದ್ದೆ. ಇವಾಗ ನನ್ನ ಮಗಳನ್ನು ಸ್ನಾನ ಮಾಡ್ಕೊಂಬಂದು ನಾನು ಸ್ನಾನ ಮಾಡೋ ಅಷ್ಟರಲ್ಲಿ ದೇವ್ರ ಮನೆ ರೆಡಿ ಮಾಡು ಅಂದೆ. ಅವ್ರ ಪೂಜೆಗೆಲ್ಲ ರೆಡಿ ಮಾಡ್ತಾಯಿದ್ರು. ಈ ಕಡೆ ಬಂದು ನನ್ನ ಮಗಳು ಸ್ನಾನ ಮಾಡ್ಕೊಂಡು ದೇವ್ರ ಮನೇಲಿ ಪೂಜೆಗೆಲ್ಲ ರೆಡಿ ಮಾಡ್ತಾ ಇದ್ರೆ ನನ್ನ ಮಗಂಗೂ ಸ್ನಾನ ಮಾಡಿಸಿದ್ದೆ. ನನ್ನ ಮಗ ಬಂದು ನಮ್ಮ ಅಣ್ಣನ ಮಗ ಬಂದಿದ್ರು. ಅವ್ರ ಜೊತೆಗೆ ಹಾವು ಏಣಿ ಆಟ ಆಡ್ಕೊಂಡು ಕುಂತಿದ್ರು. ನನ್ನ ಮಗಳು ದೇವ್ರ ಫೋಟೋಕ್ಕೆಲ್ಲ ಹೂವು ಇಟ್ಟು ರೆಡಿ ಮಾಡಿದ್ರು. ಇವಾಗ ನಾನು ಬಂದು ದೀಪಕ್ಕೆ ಎಣ್ಣೆ ಬತ್ತಿ ಎಲ್ಲ ಹಾಕಿ, ದೇವ್ರ ದೀಪ ಎಲ್ಲ ಹಚ್ಚಿ, ನಾನು ಕರ್ಪೂರ ಧೂಪ ಎಲ್ಲ ಬೆಳಗಿ ಪೂಜೆನೂ ಮಾಡಿದೆ. ನಾವು ದೊಡ್ಡಬಳ್ಳಾಪುರದಿಂದ ಬಂದು ಇಲ್ಲೆಲ್ಲ ಒಂದು ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡಿ, ಕೆಲಸ ಮಾಡಿ, ನಾವೆಲ್ಲ ಸ್ನಾನ ಮಾಡ್ಕೊಂಡು ಪೂಜೆಗೆ ರೆಡಿ ಮಾಡಿ ಎಲ್ಲ ಮಾಡೋ ಅಷ್ಟೊತ್ತಿಗೆ ಆಗಲೇ ಟೈಮ್ 5:30 ಆಗಿತ್ತು. ವೆದರ್ ಈ ಥರ ಇರೋದಕ್ಕೆ ಇವತ್ತು ಫುಲ್ಲು 5:30ಗೆನೆ 8 ಗಂಟೆ 9 ಗಂಟೆ ರಾತ್ರಿ ಕತ್ಲಾಗಿರಲ್ವ, ಆ ಥರ ಕತ್ಲಾಗೋಗಿತ್ತು ಆಚೆ ಎಲ್ಲ. ಇವತ್ತು ನಾವೇನಕ್ಕೆ ಮಧುಗಿರಿಗೆ ಬಂದಿತ್ತು ಅಂದರೆ, ಇವತ್ತು ನಮ್ಮ ಏರಿಯಾದಲ್ಲೇ ನಮ್ಮ ಸಂಬಂಧಿಕರದ್ದೊಬ್ರದ್ದು ಗೃಹ ಪ್ರವೇಶ ಇತ್ತು. ಆ ಗೃಹ ಪ್ರವೇಶಕ್ಕೇನೆ ನಾವಿವತ್ತು ದೊಡ್ಡಬಳ್ಳಾಪುರದಿಂದ ಬಂದಿದ್ದು. ಇವತ್ತು ಮತ್ತೆ ನಾಳೆ 2 ದಿನನೂ ಐತೆ ಗೃಹ ಪ್ರವೇಶ. ಇವತ್ತು ನೈಟು ಹೋಮ ಮತ್ತೆ ನವಗ್ರಹ ಪೂಜೆ ಆ ಥರ ಐತೆ. ನಾಳೆ ಬೆಳಗ್ಗೆ ಸತ್ಯನಾರಾಯಣ ಪೂಜೆ. ಇವಾಗ ಗೃಹ ಪ್ರವೇಶ ಮಾಡ್ತಾ ಇರೋರು ಸಂಬಂಧದಲ್ಲಿ ಅವ್ರು ನಮ್ಗೆ ಅಕ್ಕನೇ ಆಗ್ಬೇಕು, ನಮ್ಮ ಫ್ಯಾಮಿಲಿನೇ ಅವರು ಎಲ್ಲರೂ.
ನಾವಿವಾಗ ಗೃಹಪ್ರವೇಶ ಮಾಡೋ ಹತ್ರ ಹೋಗಿ ಒಂದು ಸ್ವಲ್ಪ ಹೊತ್ತು ಅವ್ರನ್ನೂ ಎಲ್ಲ ಮಾತಾಡ್ಸ್ಕೊಂಡು ಕೂತಿದ್ದು. ಇನ್ನು ನಾಳೆ ಗಿಫ್ಟ್ ಕೊಡಬೇಕಲ್ಲ ಏನಾದ್ರೂ, ಅದಕ್ಕೆ ಏನಾದರೂ ಗಿಫ್ಟ್ ತರೋಣ ಅಂತ ಒಡವೆ ಅಂಗಡಿಗೆ ಬಂದ್ವಿ. ನಾನು ಗಿಫ್ಟ್ ಕೊಡೋಕೆ ತಾಣನ ಅನ್ಕೊಂಡಿದ್ದಿತ್ತು ಅರ್ಶಿನ ಕುಂಕುಮದ ಭರಣಿ ಬರ್ತದಲ್ಲ, ಆ ಥರ ಏನಾದರೂ ತಗೊಳೋಣ ಅಂತ. ಆ ಥರದ್ದು ತಗೊಳಕ್ಕಾಗಲಿಲ್ಲ. ಅದಕ್ಕೆ ಇಲ್ಲಿ ಶಿವಪ್ಪ ಮತ್ತು ಪಾರ್ವತಿ, ಗಣೇಶ, ಸುಬ್ರಹ್ಮಣ್ಯ ಇರೋದು ಫೋಟೋ ಕಾಣಿಸ್ತಾ ಇತ್ತಲ್ಲ, ಇದನ್ನು ತಗೊಂಡೆ. ನಾವು ಮಧುಗಿರಿಯಲ್ಲಿ ಏನು ಒಡವೆ ತಗೊಬೇಕು ಅಂದ್ರೂ ಜಾಸ್ತಿ ಇಲ್ಲೇ ಭಗವಾನ್ ಜ್ಯುವೆಲರ್ಸಲ್ಲೇನೆ ತಗೊಳೋದು. ಬೆಳ್ಳಿನೇ 170 ರೂಪಾಯಿ ಗ್ರಾಮ್ ಆಗೈತೆ. ಈ ರೇಟಲ್ಲಿ ಏನು ತಗೊಳೋದು? ಚಿನ್ನ ಬೆಳ್ಳಿ ಏನು ತಗೊಳಕ್ಕೆ ಆಗಲ್ಲ. ಇನ್ನು ಅದನ್ನು ಪ್ಯಾಕ್ ಮಾಡಿಸ್ಕೊಂಡು ನಾವು ಬಂದ್ವಿ. ಇನ್ನು ಗೃಹ ಪ್ರವೇಶ ನಡೆಯೋ ಹತ್ರ ನಾವು ಬರೋ ಅಷ್ಟರಲ್ಲಿ ಆಗಲೇ ಪೂಜೆಗೂ ಎಲ್ಲ ರೆಡಿ ಮಾಡ್ಕೊಂಡಿದ್ರು. ನವಗ್ರಹ ಪೂಜೆ ಮಾಡ್ತಾ ಇರೋದು ಇವಾಗ. ಪುರೋಹಿತರು ಆಗಲೇ ಬಂದಿದ್ರು ನವಗ್ರಹ ಪೂಜೆ ಮಾಡೋಕ್ಕೆ. ನವಗ್ರಹ ದೇವ್ರುಗಳ್ನ ಮತ್ತು ವಿಷ್ಣು ಲಕ್ಷ್ಮಿನ ಎಲ್ಲ ಚೆನ್ನಾಗಿ ಕೂರಿಸಿ ಅಲಂಕಾರ ಎಲ್ಲ ಚೆನ್ನಾಗಿ ಮಾಡಿದ್ರು. ಇನ್ನು ಪೂಜೆಗೂ ನವಗ್ರಹ ಪೂಜೆಗೂ ಎಲ್ಲ ರೆಡಿ ಮಾಡ್ಕೊಂಡಿದ್ರಲ್ಲ, ಇವಾಗ ಇನ್ನೇನು ನವಗ್ರಹ ಪೂಜೆನೂ ಆಗ್ತಾ ಬಂತು. ಇನ್ನು ನಾವು ನವಗ್ರಹ ಪೂಜೆ ಆಗೋ ಟೈಮಿಗೆ ಬಂದಿದ್ವಿ. ಒಂದು ಸ್ವಲ್ಪ ಆಗಲೇ ಆಗಿತ್ತು ಪೂಜೆ. ನವಗ್ರಹ ಪೂಜೆನೂ ಎಲ್ಲ ಮುಗೀತು. ಇವಾಗ ನವಗ್ರಹ ಪೂಜೆ ಆದಮೇಲೆ ಹೋಮ ಮಾಡಬೇಕು ಅಂತೇಳಿ ಹೋಮ ಮಾಡೋಕ್ಕೂ ಎಲ್ಲ ರೆಡಿ ಮಾಡ್ಕೊಂಡಿದ್ರು. ಇವಾಗ ಹೋಮನೂ ಮಾಡ್ತಾವ್ರೆ. ಇವತ್ತು ಪೂಜೆಗೆ ಅಂತ ಇವರೇ ಈ ಮನೆ ಹಿರಿ ಸೊಸೆ ರಾಧಕ್ಕ ಅಂತ, ಇವರು ಮತ್ತೆ ಇವ್ರ ಹಸ್ಬೆಂಡೇ ಕುತ್ಕೊಂಡಿದ್ರು ಪೂಜೆಗೆ. ಗೃಹ ಪ್ರವೇಶಕ್ಕೆ ಇವಾಗೇನು ಅಷ್ಟೊಂದು ಜನ ಬಂದಿರಲಿಲ್ಲ. ನಾಳೆ ಸತ್ಯನಾರಾಯಣ ಪೂಜೆಗೆಲ್ಲ ಜಾಸ್ತಿ ಜನ ಬರ್ತಾರೆ ಅಂತ ಇವಾಗ ಬರೀ ಫ್ಯಾಮಿಲಿ ಫ್ಯಾಮಿಲಿನೇ ಇದ್ದಿದ್ದು. ಫ್ಯಾಮಿಲಿಯವರೇನೆ ಮಾಡ್ತಾ ಇರೋದು. ಫ್ಯಾಮಿಲಿಯವರು ಮತ್ತು ಅಲ್ಲೇ ಏರಿಯಾದವ್ರು ಒಂದು ಸ್ವಲ್ಪ ಜನ ಇದ್ದರು. ಎಲ್ಲರಿಗೂ ಅವ್ರ ಆಸೆ ಅಂತೆ ಒಂದು ಅವ್ರಿಗೆ ಮನೆ ಕಟ್ಕೊಬೇಕು, ಅವ್ರ ಇಷ್ಟದಂತೆ ಎಲ್ಲ ಅವ್ರಿಗೊಂದು ಚೆನ್ನಾಗಿರೋ ಮನೆ ಕಟ್ಟಬೇಕು ಅನ್ನೋದೊಂದು ಕನಸಿರ್ತದೆ. ಇವಾಗ ಇವ್ರ ಆಸೆನೂ ಮದುವೆ ಆಗಿ ಇಷ್ಟು ವರ್ಷಕ್ಕೆ ನೆರವೇರೈತೆ. ಅವ್ರ ಮನೆಯವರು ಮತ್ತು ಅವ್ರ ಕುಟುಂಬದಲ್ಲಿ ಎಲ್ಲರೂ ಯಾವಾಗಲೂ ಇದೇ ಥರ ಈ ಮನೇಲಿ ಎಲ್ಲರೂ ಖುಷಿಯಾಗಿರಲಿ ಅಂತ ನೀವು ಆ ದೇವ್ರ ಹತ್ರ ಬೇಡ್ಕೊಳ್ರಿ, ಎಲ್ಲರೂ ಆಶೀರ್ವಾದ ಮಾಡ್ರಿ. ಇವತ್ತು ಇಲ್ಲಿಗೆ ಬಂದಿರೋ ಪುರೋಹಿತರು ಅಷ್ಟೇ ನಿಧಾನವಾಗಿ ಪೂಜೆನೆಲ್ಲ ಗಡಿಬಿಡಿ ಮಾಡ್ದೇನೆ ಚೆನ್ನಾಗೆಲ್ಲ ಪೂಜೆನೂ ನಡೆಸ್ಕೊಟ್ರು. ಇನ್ನು ಇವಾಗ ಹೋಮನೂ ಮುಗೀತಾ ಬಂತು. ಇನ್ನು ಪೂರ್ಣಾಹುತಿ ಒಂದು ಮಾಡಬೇಕು. ಪೂರ್ಣಾಹುತಿ ಮಾಡೋದಕ್ಕೂ ಮುಂಚೆನೆ ಮನೇಲಿ ದಿಕ್ಕುಗಳಿಗೆಲ್ಲ ನೀಟಾಗಿ ಮೂಲೆ ಮೂಲೆಗೂ ಪೂಜೆ ಮಾಡ್ಕೊಂಬರ್ಬೇಕು ಅಂತ ಹೇಳಿದ್ರು. ಇವಾಗ ಅವರು ಪೂಜೆ ಮಾಡ್ಕೊಂಬರಕ್ಕೆ ಹೋದ್ರು. ಹಾಗೆ ನಾನು ಅಷ್ಟರಲ್ಲಿ ಒಂದು ಕ್ಲಿಪ್ಪಿಂಗ್ಸ್ ತಗೊಳೋಣ ಅಂತ ನಾನು ಒಂದು ಸ್ವಲ್ಪ ವಿಡಿಯೋ ಮಾಡ್ಕೊತಾ ಇದ್ದೆ. ಹೋಮ ಮಾಡಿರೋದು ಫುಲ್ ಹೊಗೆ ಹೊಗೆ ಕಾಣ್ತಾ ಇತ್ತು. ವಿಡಿಯೋಗಳು ಸರಿಯಾಗಿ ಬರ್ತಾ ಇರಲಿಲ್ಲ, ಬ್ಲರ್ ಬ್ಲರ್ ಕಾಣ್ತಾ ಇತ್ತು. ನೋಡ್ರಿ ದೇವ್ರನ್ನೆಲ್ಲ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿ ಕೂರ್ಸವ್ರೆ ಅಂತ. ಇವಾಗ ಹೋಮ ಎಲ್ಲ ಮಾಡಿ ಇದು ಲಾಸ್ಟ್ನೇ ಶಾಸ್ತ್ರ ಪೂರ್ಣಾಹುತಿ ಕೊಡ್ತಾವ್ರೆ. ಪೂರ್ಣಾಹುತಿ ಎಲ್ಲ ಕೊಟ್ಟು ಎಲ್ಲರೂ ಕ್ಲಾಪ್ಸ್ ಮಾಡಿ ಎಲ್ಲರೂ ಮನೆಗೆ ಒಳ್ಳೇದಾಗ್ಲಿ ಅಂತ ಆಶೀರ್ವಾದ ಮಾಡ್ತಾ ಇದ್ರು. ಪೂರ್ಣಾಹುತಿ ಎಲ್ಲ ಕೊಟ್ಟು ಇವಾಗ ಪೂಜೆ ಮಾಡಿದ್ದು ಹೋಮ ಮಾಡಿದ್ದೆಲ್ಲ ಆಯಿತು. ಇವಾಗ ಹೋಮ ಎಲ್ಲ ಮಾಡಿದ್ಮೇಲೆ ಪೂಜೆಗೆ ಯಾರು ಕೂತ್ಕೊಂಡಿದ್ರು ಅವರು ಹೋಮ ಕುಂಡು ಸುತ್ತ 3 ಸುತ್ತ ಸುತ್ತಬೇಕು ಅಂತ ಹೇಳಿದ್ರು ಪುರೋಹಿತರು. ಇವಾಗ ಇವರಿಬ್ರು ಹೋಮ ಕುಂಡು ಸುತ್ತ ಪ್ರದಕ್ಷಿಣೆ ಆಗ್ತಾ ಇದ್ರು, ನಮ್ಮ ಅಕ್ಕ ಮತ್ತೆ ಅವ್ರ ಹಸ್ಬೆಂಡ್. ಇವತ್ತಿನ ಪೂಜೆ ಎಲ್ಲ ಇನ್ ಇಷ್ಟೇ. ಇನ್ ಮಹಾಮಂಗಳಾರತಿ ಒಂದ್ ಮಾಡಿದ್ರೆ ಇವತ್ತಿನ ಪೂಜೆ ಎಲ್ಲ ಇನ್ನಾಯ್ತು. ಮತ್ತೆ ಇನ್ ನಾಳೆ ಬೆಳಗ್ಗೆಯಿಂದ ಪೂಜೆ ಸ್ಟಾರ್ಟ್ ಆಗ್ತವೆ. ನಾಳೆ ಬೆಳಗ್ಗೆ ಗಂಗೆ ಪೂಜೆ, ಹಸುನ ಒಳಗ್ ಕರ್ಕೊಳೋದ್ ಪೂಜೆ, ಹಾಲು ಉಕ್ಸೋದು ಮತ್ತೆ ಸತ್ಯನಾರಾಯಣ ಪೂಜೆ ಇದೆಲ್ಲ ನಾಳೆ ಮಾಡ್ತಾರೆ. ನಾವು ಗೃಹ ಪ್ರವೇಶಕ್ಕೆ ಯಾಕೆ ಇವತ್ತೇ ಬಂದಿತ್ತು ಅಂದರೆ ಇದು ನಡೀತಾ ಇರೋದು ನಮ್ಮ ಏರಿಯಾದಲ್ಲೇನೆ, ನಾವಿರೋದು ಇಲ್ಲೇನೆ. ಇವರು ಅಷ್ಟೇ ನಮ್ಮನೆ ಫಂಕ್ಷನ್ನಲ್ಲಿ ಮತ್ತು ನಮ್ಮನೆ ಗೃಹ ಪ್ರವೇಶದಲ್ಲಿ, ನನ್ನ ಮಗಳು ಫಂಕ್ಷನಲ್ಲಿ ಬಂದು ನಮ್ಮನೇದೇ ಏನೋ ಒಂದು ಕಾರ್ಯಕ್ರಮ ಅನ್ನೋ ಥರ ಅವರು ಎಲ್ಲ ಬಂದು ಓಡಾಡ್ಕೊಂಡಿದ್ದು ಎಲ್ಲ ಮಾಡಿದ್ರು. ಇವಾಗ ಅವ್ರ ಮನೆ ಫಂಕ್ಷನ್ ಮಾಡೋವಾಗ್ಲೂ ಅಷ್ಟೇ, ನಾವು ನಮ್ಮನೆ ಅಂತ ಬಂದು ಮಾಡೋದು ನಮ್ಮ ಕರ್ತವ್ಯ. ಹೋಮ ಮಾಡಿದ್ದು ಪೂಜೆನೂ ಎಲ್ಲ ಮುಗೀತು. ಕಾರ್ಡ್ ಕೊಡೋಕ್ಕೂ ನಮ್ಮ ಮನೆ ಇಲ್ಲೇ ಈ ಏರಿಯಾದಲ್ಲೇ ಇದ್ರು ನಮಗೆ ಅಲ್ಲೇ ಬಂದು ಕೊಡಬೇಕು ಅಂತ ಕಾರ್ಡ್ ಕೊಡೋಕ್ಕೂ ದೊಡ್ಡಬಳ್ಳಾಪುರಕ್ಕೆ ಬಂದು ಕೊಟ್ಟಿದ್ರು ಕಾರ್ಡ್ನ. ಆಚೆಯಿಂದ ಈ ಥರ ಕಾಣಿಸ್ತಾ ಇತ್ತು ಮನೆ. ಯಾವಾಗ್ಲಾದ್ರೂ ಒಂದ್ಸರಿ ತೋರಿಸ್ತೀನಿ ಮನೇನ, ಯಾವಾಗ್ಲಾದ್ರೂ ಮಧುಗಿರಿಗೆ ಹೋದಾಗ. ಇವತ್ತಿನ ಈ ವ್ಲಾಗ್ ಇಷ್ಟೇ. ಯಾರಾದರೂ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ನನ್ನ ಚಾನಲಲ್ಲಿ ಬರೋ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಪೂಜೆ ಎಲ್ಲ ಮುಗಿದ್ಮೇಲೆ ಹಾಗೆ ಒಂದು ಸ್ವಲ್ಪ ಹೊತ್ತು ಎಲ್ಲರೂ ಮಾತಾಡ್ಕೊಂಡು ಆಚೆ ಕುಂತಿದ್ವಿ. ಹಾಗೆ ಇವತ್ತು ಅಡುಗೆಗೆ ಅನ್ನ ಮತ್ತು ಪಪ್ಪು ಸಾಂಬಾರು ಮಾಡಿದ್ರು. ಎಲ್ಲರೂ ಊಟನೂ ತಿಂದು ಹಾಗೆ ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಮನೆಗೆ ಹೊರಟ್ವಿ. ಮತ್ತೆ ನಾಳೆ ಗೃಹ ಪ್ರವೇಶದ ವ್ಲಾಗಲ್ಲಿ ಸಿಗ್ತೀನಿ. Thank you for watching. Bye.